channarayapatna ತಾಲೂಕಿನ ಕಸಬಾ ಶ್ರವಣಬೆಳಗೊಳ ಹಾಗೂ ಹಿರೀಸಾವೆ ಮೂರು ಹೋಬಳಿಯ ಕುರಿ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಹಡೇನಹಳ್ಳಿ ದಿನೇಶ್ ಅವಿರೋಧವಾಗಿ ಆಯ್ಕೆಯಾದರು. ಹಡೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ಕುರಿ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರ ಸಂಘದ ಪದಾಧಿಕಾರಿಗಳ ಸಭೆ ನಡೆಯಿತು. ಸಭೆಯಲ್ಲಿ ನೂತನ ಅಧ್ಯಕ್ಷ ಹಡೇನಹಳ್ಳಿ ದಿನೇಶ್, ನಿರ್ದೇಶಕರಾಗಿ ದಮ್ಮನಿಂಗಲ ಶಂಭುಲಿಂಗಯ್ಯ, ಬೇಡಿಗನಹಳ್ಳಿ ದಿನೇಶ್, ಬಿ ಚೇಳೋನಹಳ್ಳಿ ಸುರೇಶ್, ದಡಿಘಟ್ಟ ಕೃಷ್ಣೇಗೌಡ, ಬೆಕ್ಕ ಶಿವಲಿಂಗೇಗೌಡ, ಬೆಕ್ಕ ಶಾಂತಮ್ಮ, ಹಡೇನಹಳ್ಳಿ ಶ್ವೇತಾ, ಕುಂಬೇನಹಳ್ಳಿ ಶ್ರುತಿ, ಕೆ ಕಾಳೇನಹಳ್ಳಿ ಸ್ವಾಮಿ, ಕಬ್ಬಾಳು ಅನೀಶಾ, ಬೇಡಿಗನಹಳ್ಳಿ ರತ್ನಮ್ಮ, ನಾಗಯ್ಯನಕೊಪ್ಪಲು ಸರೋಜ ನಿರ್ದೇಶಕರಾಗಿ ಆಯ್ಕೆಯಾದರು. ಈ ವೇಳೆ ಕೆಡಿಪಿ ನಾಮನಿರ್ದೇಶನ ಸದಸ್ಯೆ ತೇಜು, ಹಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷೆ ಆಶಾ, ಗ್ಯಾರಂಟಿ ಸಮಿತಿಯ ಸದಸ್ಯರಾದ ಗಣೇಶ್, ಕೆಂಪೇಗೌಡ, ಜನಾರ್ದನ, ಬೆಕ್ಕ ಗ್ರಾಮ ಪಂಚಾಯಿತಿ ಸದಸ್ಯರಾದ ಲವಣ್ಣ, ಮಂಜುಳಾ, ಮುಖಂಡರಾದ ಬಸವರಾಜ್ ಸ್ವಾಮಿ, ಕಾಂತರಾಜು, ರಮೇಶ್, ಜಗದೀಶ್, ಜವರೇಗೌಡ, ಕೃಷ್ಣೇಗೌಡ, ಚಂದ್ರಶೇಖರ್, ಸಹಕಾರ ಅಭಿವೃದ್ಧಿ ಅಧಿಕಾರಿ ವಿಜಯೇಂದ್ರ ಮೊದಲಾದವರು ಉಪಸ್ಥಿತರಿದ್ದರು. ನೂತನ ಅಧ್ಯಕ್ಷರಾದ ದಿನೇಶ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಭಾಳ ನಮ್ಮ ಅಧಿಕಾರಿಗಳು ಒಂದನ್ನು ಮನವಿ ಮಾಡ್ಕೊಂಡೆ. ನಮ್ಮ ಅಧಿಕಾರಿಗಳು ಆಯ್ತಪ್ಪ ಹಿಂಗೆ ಮಾಡೋದಾದರೆ ನೋಡಪ್ಪ, ಸರ್ಕಾರದಿಂದ ರಸ ಸಿಗುವಂಥ ಸವಲತ್ತುಗಳೆಲ್ಲ ಸಿಗ್ತದೆ ಆಡು ಕುರಿ ಸಾಕಾಣಿಕೆ ಮಾಡುವಂಥವ್ರಿಗೆ ಅಂದಾಗ ಒಂದು ಸಂಘ ಮಾಡಬೇಕು ಅಂತ ಒಂದು ಹಮ್ಮಿಕೊಂಡೆ. ಹಮ್ಮಿಕೊಂಡಾಗ ಅಧಿಕಾರಿಗಳೆಲ್ಲ ಭಾಳ ಸಪೋರ್ಟ್ ಮಾಡಿ, ಈ ಟೈಮಲ್ಲಿ ಹೇಳಂಗಿಲ್ಲ ಅವ್ರ ಹೆಸರೆಲ್ಲನೂ. ಆದ್ದರಿಂದ ಸಂಘದ ಅಭಿವೃದ್ಧಿಗೆ ಮನೆ ಹತ್ರ ಎಲ್ಲರೂ ಸೇರ್ ಕಟ್ಸೋಕ್ಕೆ ಅಂತ ಮನೆ ಕಡೆ ಹೋದೆ. ಎಲ್ಲರ ಮನೆ ಕಡೆ ಎಲ್ಲರೂ ಸಂಬಂಧಪಟ್ಟು ಕುರಿ ಸಾಕಾಣಿಕೆ ಮಾಡುವಂಥವ್ರು ಎಲ್ಲರೂ ಸೇರಿ ಮನೆ ಹತ್ರ ಹೋದಾಗ ಅವರೆಲ್ಲ ಸ್ವಂತಿಸಿ ನನಗೆ ಎಲ್ಲ ಸೇರ್ಕೊಟ್ಟು ಮಾಡೋಣ ಒಳ್ಳೇದಾಗಲಿ ಅಂತ ಹೇಳಿ ಮಾ ಆಶೀರ್ವಾದ ಮಾಡಿ ಮಾಡಿಕೊಟ್ರು. ಹಂಗಾಗಿ ಈ ಸಂಘವನ್ನು ತರಕಾಯಿತು. ಅವರೆಲ್ಲ ಈ ಸೇವೆ ಶ್ರವಣಬೆಳಗೊಳ ಹೋಬಳಿ ಹೋಬಳಿಗೆ ಎಷ್ಟು ಗ್ರಾಮಗಳು ಸಿಗ್ತವೆ ಅಷ್ಟು ಗ್ರಾಮಗಳಿಗೂ ಕುರಿ ಸಾಕಾಣಿಕೆ ಮಾಡುವಂಥವ್ರಿಗೆ ಮುಂದಿನ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಸಿಗೋಂಗೆ ಒಂದು ಸಂಘವನ್ನು ರಚಿಸಿದ್ವಿ. ಇವತ್ತು ಇವತ್ತು ಉದ್ಘಾಟನೆ ಮಾಡಿದ್ವಿ. ನಾವು ದುಡಿತೀವಿ, ಎಲ್ಲರೂ ಸೇರಿ, ಎಲ್ಲ ಸದಸ್ಯರುಗಳು ಸೇರಿ ದುಡಿತೀವಿ ಅಂತ ಈ ಟೈಮ್ ಈ ಸಂದರ್ಭದಲ್ಲಿ ಹೇಳ್ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆ ಕೆಲಸಗಳಲ್ಲಿ ಅಭಿವೃದ್ಧಿಯನ್ನು ಕಂಡ್ಕೋಬೋದು ಅಂತ ನನ್ನ ಭಾವನೆ. ಅವ್ರ ಜೊತೆಗಿದ್ದು ಈ ಒಂದು ಸಂಘವನ್ನು ಕಟ್ಟಿ ಬೆಳೆಸಬೇಕು ಅಂತ ತಮ್ಗೆಲ್ರಿಗೂ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಕೆಲವೊಂದಷ್ಟು ವಿಚಾರಗಳು ಬಹಳ ಮುಖ್ಯವಾಗಿರ್ತವೆ. ನಿರ್ದೇಶಕರುಗಳಿಗೆ ಸಾಕಷ್ಟು ಜವಾಬ್ದಾರಿಗಳಿರ್ತವೆ. ಅವರು ಕನಿಷ್ಠ ತಿಂಗಳಿಗೆ ಒಂದಾದರೂ ಸಭೆನ ಮಾಡಬೇಕಾಗುತ್ತೆ. ಏನೇ ಕೆಲಸಗಳಿದ್ರು ಆ ಸಭೆ ದಿವಸ ಬಂದು ಒಂದು ಅರ್ಧ ದಿನನಾದ್ರು ಸ್ಪೆಂಡ್ ಮಾಡಿ ಏನು ಮಾಡ್ಬೇಕು, ಮುಂದೆ ಮುಂದೆ ಏನು ಮಾಡಬೇಕು, ನಾವು ಮಾಡಿದ್ರಲ್ಲಿ ಏನು ತಪ್ಪುಗಳಿದ್ದಾವೆ ಅಥವಾ ನಾವು ಮಾಡಿದ್ದು ಸರಿಯಾದ ಕೆಲಸಗಳೇನು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಾವ ರೀತಿ ಈ ಸಂಘವನ್ನು ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು. ಕೆಲಸಗಳ ಕಾರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗಬೇಕು. ಆಡಿಟ್ ಮಾಡಿಸಾದ ನಂತರ ಮಹಾಸಭೆನ ಕರೆದು ಎಲ್ರಿಗೂ ಈ ವಿಚಾರನ ಹೇಳ ತಿಳಿಸ್ಬೇಕಾಗತ್ತೆ ಮಹಾಸಭೆಯಲ್ಲಿ. ಆಮೇಲೆ ಐದು ವರ್ಷಕ್ಕೊಂದ್ಸಲ ಚುನಾವಣೆನ ಕಡ್ಡಾಯವಾಗಿ ನಡೆಸಿ ನಡೆಸಬೇಕಾಗುತ್ತೆ. ಇದಿಷ್ಟು ಪ್ರಮುಖ ವಿಚಾರಗಳು. ಇದ್ರ.